ಇನ್ನು ಮಾಳಿಂಗರಾಯನ ಮಾರ್ಗ ಅಂದ್ರೆ ಇವರು ಹೇಳ್ತೀರಿ ಧರ್ಮರು, ಇವರು ಆವರಂಗ ಪಟ್ಟಣದವ್ರು ಮೊದಲ.
ಹೌದ್ ಹೌದ್ರಿಪ್ಪ.
ಆವರಂಗ ಪಟ್ಟಣದ ಆದಿರಾಯನ ಮಕ್ಕಳು ಆಜಗರಾಯ, ಬೀಜಗರಾಯ, ಕೆಂಚಗೌಡ, ಕರಿಗೌಡ, ಆಲಕರಾಯ್, ಪಾಲಕರಾಯ್, ಜಂಬಕರಾಯ್, ಬಂಬಕರಾಯ್, ತುಕ್ಕಪ್ರಾಯ್, ಸ್ವಾಮರಾಯ್ ತಿಳಿದುಕೊಂಡು ಇದು ಏಳತಲಿ ಧರ್ಮರ ಮಾರ್ಗ.
ಹೌದ್ ಹೌದ್ರಿ.
ಈ ಏಳತಲಿ ಧರ್ಮರಿಗೆ ಪೂರ್ವಿಯಲ್ಲಿ ಗುರು ಗೋರಖನಾಥ, ಮಾಳಪ್ಪ ದೇವರಿಗೆ ಒಬ್ಬರಿಗೆ ಸಂಬಂಧಪಟ್ಟವರು ಬೀರಲಿಂಗೇಶ್ವರರು.
ಹೌದ್ ಹೌದು.
ಆವಾಗ ಭಗವಂತ ಹೇಳಿದ, ನೀನು ಇನ್ನೂ ಹನ್ನೆರಡು ವರ್ಷ ಇಲ್ಲೇ ಕುಂಡ್ರು, ನಿನ್ನ ಶಿಷ್ಯೋತ್ತಮ ಎಲ್ಲಿ ಹುಟ್ಟಿ ಏನು ಕಾಯಕ ಮಾಡ್ತಾನೆ ಅನ್ನೋದು ನಾ ಬಂದು ಹೇಳ್ತೀನಿ ಅಂತ ಹೇಳಿ ಭಗವಂತ ಅದೃಶ್ಯ ಆದ.
ಹೌದ್ ಹೌದ್ ಹೌದ್ರಿಪ್ಪ. ಮುಂದೆ ಏನೈತ್ರಿ?
ಈ ಏಳು ತಲಿ ಧರ್ಮದ ಪವಿತ್ರ ಮಾರ್ಗದಲ್ಲಿ ಹುಟ್ಟಿ ಬಂದ ತುಕ್ಕಪ್ರಾಯ ಅಮೃತಬಾಯಿಗಳ ಪುಣ್ಯ ದಂಪತಿಗಳ ಹೃದಯದಿಂದ ಜಕ್ಕಪ್ರಾಯ ಮಾಳಿಂಗರಾಯ ಅಂತ ಇಬ್ಬರು ಅಣ್ಣತಮ್ಮರು ಹುಟ್ಟಿ ಬಂದರು.
ಹೌದ್ ಹೌದ್ ಹೌದ್ರಿಪ್ಪ.
ಜಕ್ಕಪ್ರಾಯ ಮಾಳಿಂಗರಾಯ ಹೆಂಗಿದ್ರಿ? ನಾವು ಈ ಸದ್ಯ ಮಂದಿ ಮಕ್ಕಳು ಇದ್ದೀವಿ ಅಂದ್ರೆ ಮುಖಾರೇ ಬ್ಯಾರೆ ಅದಾವ, ಧ್ವನಿಯರೇ ಬ್ಯಾರೆ ಅದ, ನಡಿಗೇರೇ ಬ್ಯಾರೆ ಅದ.
ಹೆಂಗ್ರಿಪ್ಪ? ಹೌದ್ ಹೌದ್ರಿಪ್ಪ.
ಯಾವ ಜಕ್ಕಪ್ಪ ಯಾವ ಮಾಳಿಂಗರಾಯ ಬ್ಯಾರೆ ಅದಾವ, ಧ್ವನಿಯರೇ ಬ್ಯಾರೆ ಅದ, ನಡಿಗೇರೇ ಬ್ಯಾರೆ ಅದ.
ಹೌದ್ ಹೌದ್ರಿಪ್ಪ.
ಯಾವ ಜಕ್ಕಪ್ಪ ಯಾವ ಮಾಳಿಂಗರಾಯ ಗುರುತಾಗ್ತಿದಿಲ್ಲ, ಒಂದೇ ನಮೂನಿ ಇದ್ರತ್ತವ್ರು. ಅವ್ರು ಹುಟ್ಟದ ಒಂದು ಹತ್ತು ಹನ್ನೆರಡು ಹದಿಮೂರು ವರ್ಷದವ್ರು ಆಗಿರ್ಬಹುದು.
ಹೌದ್.
ಆ ಹೆಗ್ಗೇರಿ ಕೆರೆಯಲ್ಲಿ ಬಾಣಬತ್ತನಿಗಳನ್ನು ತೆಗೆದುಕೊಂಡು ಬೇಟೆಯಾಡೋಗೋಸ್ಕರ ಅಲೆದಾಡ್ತಿದ್ರು. ಅವಾಗ ಭಗವಂತ ಆಕಾಶವಾಣಿ ಆಯಿತು, ನೋಡಪ್ಪ ನೀನು ಶಿಶೋತ್ತಮ ಮಾತ್ರ ಅಲ್ಲಿ ಹೆಗ್ಗೇರಿ ಕೆರೆಯಲ್ಲಿ ಬೇಟೆ ಆಡ್ಲಕ್ ಬಂದನ, ಅವನಿಗೆ ಹ್ಯಾಂಗ್ ಕರ್ಕೊಂಡು ಹೋಗ್ತೀನಿ ನೋಡೋದು ನಿನ್ನ ಕರ್ತವ್ಯ ಅಂತ ಹೇಳ.
ಏನಂತ ಆಕಾಶವಾಣಿ ಆತ್ರಿಪ್ಪ? ಹೌದು. ಹೌದ್ ಹೌದ್ರಿ.
ಯಾವಾಗ ನನ್ನ ಶಿಷ್ಯೋತ್ತಮ ಬ್ಯಾಟಿ ಆಡ್ಲಕ್ ಬಂದಾನಂದ್ರೆ ನಾನೇ ಒಂದು ಎರಳಿ ರೂಪ ಧಾರಣ ಮಾಡ್ಕೋಬೇಕಂದ ಚಿಗರಿ ರೂಪ ಧಾರಣ ಮಾಡಿಕೊಂಡು ಇಬ್ರು ಅಣ್ಣತಮ್ಮರ ಮುಂದೆ ಹಾಯ್ದು ಪಾಸ್ ಆಗಿಬಿಟ್ರು.
ಹೌದು. ಹೌದ್ ಹೌದ್.
ಅವಾಗ ಹೇಳ್ತಾನ ತಮ್ಮನಾದಂಥ ಮಾಳಿಂಗ ದೇವರು ಅಣ್ಣಗೆ ಹೇಳ್ತಾನ ಜಕ್ಕಪ್ಪರಾಗ, ಅಣ್ಣ ನೀ ಸಾವಧಾನದಿಂದ ಬಾ, ಹೈರಾಣ ಆಗ್ಬೇಡ.
ಏನ್ ಹೇಳ್ತಾರ್ರಿ? ಸಮಾಧಾನ್ಲೆ ಬಾ.
ಈ ಎರಳಿ ಶಬ್ದ ಪಾತಾಳದಲ್ಲಿ ಹೋದ್ರು ಸರಿ, ಆಕಾಶದಲ್ಲಿ ಹೋದ್ರು ಸರಿ, ಮರಳಿ ಜನನೀಯ ಗರ್ಭದಲ್ಲಿ ಹೋದ್ರು ಸಹಿತ ಅದಕ್ಕೆ ಸೀಳಿ ತರ್ತೀನಿ, ನೀ ಹೈರಾಣ ಆಗ್ಬೇಡ ಅಂದವನೇ ಬೆನ್ನ ಹತ್ತಿ ಬಿಟ್ಟ.
ಹೌದ್ ಹೌದ್ ಹೌದ್ರಿಪ್ಪ. ಏನೈತ್ರಿ ಮುಂದ?
ಅವ ಮಾಯಕವಾರ ದೇವ್ರು ಇವನ ಕೈಯಾಗ ಹೆಂಗ್ ಸಿಗ್ತಾನ್ರಿ?
ಹೌದ್, ಏನ್ ಮಾಡ್ತಾರ್ರಿ?
ಹೆಗ್ಗೇರಿ ಕೆರೆ ಒಳಗೆ ಹಾರ್ಕೊಂಡ್ ಬಿಡು ಚಿಗರಿ.
ಹೌದ್.
ನನ್ನ ಕೈ ಒಳಗಿಂದ ಎರಳಿ ಪಾಸ್ ಆಯ್ತ ತಿಳ್ಕೊಂಡು ಬೆನ್ನಿಂದ ಮಾಳಪ್ಪ ದೇವರು ಹಾರ್ಕೊಂಡು ಬಿಟ್ಟ.
ಏನೈತ್ರಿ ಅವಾಗ?
ತನ್ನ ಶಿಷ್ಯೋತ್ತಮನ ತೆಗೆದುಕೊಂಡು ಶಬ್ದ ಪಾತಾಳ ಕೇಳಿದ್ರು ಗುರು ಬೀರ ದೇವರು.
ಹೌದ್ ಹೌದ್ರಿ.
ಅವಾಗ ಅಣ್ಣನಾದಂಥ ಜಕ್ಕಪ್ರಾಯ ಹತ್ತತ್ತು ಕಣ್ಣು ನಿಂಬಿ ಹೋಳಿನಂತೆ ಆಗಿ ಹೊತ್ತು ಮುಳುಗು ಸಮಯದಲ್ಲಿ ಹೇಳ್ತಾ ಇದ್ದ, ನಮ್ಮ ನನ್ನ ತಮ್ಮನಾದಂಥ ಮಾಳಿಂಗನಿಗೆ ಯಾವ ಮೃಗಜಾತಿ ಕೆರೆ ಒಳಗೆ ಒಯ್ದು ಹತ್ಯೆ ಮಾಡಿಬಿಡ್ತು ಅಂತ ಹೇಳ್ದ.
ಹೌದ್ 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 ಹೌದ್ರಿ.
ಉಪ್ಪಿಗಿಂತ ರುಚಿ ಇಲ್ಲ, ಮಾತಿಗಿಂತ ಬಂದೂ ಇಲ್ಲ. ತನ್ನ ಪೂರ್ವೀಯ ಗೋರಖನಾಥ ಆದಂಥ ಗೋರಖನಾಥನ ಜಗಲಿಗೆ ತಲೆ ಕೊಟ್ಟು ಮಲಗಿಕೊಂಡಿದ್ದಳು ತಾಯಮ್ಮ.
ಏನಾತ್ರಿ ಅವಾಗ?
ಸ್ವಪ್ನವಶ್ಯ ಆಗ್ತದ ತಾಯಿಗೆ, ಅಮ್ಮ ನನಗೆ ಯಾರೂ ಐದು ಬಳ ಹಚ್ಚಿ ಏನೂ ಮಾಡೇ ಇಲ್ಲ, ನಾಳೆಗೆ ನೀವು ಎಲ್ಲ ಪ್ರಮುಖ ವ್ಯಕ್ತಿಗಳನ್ನು ಕರ್ಕೊಂಡು ಏಳು ಬಂಡಿ ಅನ್ನ, ಏಳ್ನೂರು ತೆಂಗಿನಕಾಯಿ, ಏಳ್ನೂರು ನಿಂಬೆ ಹಣ್ಣ, ಇವೆಲ್ಲ ಸಾಹಿತ್ಯಗಳನ್ನು ನೀವು ತಗೊಂಡು ಹೆಗ್ಗೇರಿ ಕೆರೆಗೆ ಬರೀ, ನನ್ನ ಹಾಲು ಮತದ ದೇವರಿಗೆ ನಾನು ತಗೊಂಡು ಹೇಳ್ತೀನಿ ಅಂದವ.
ಹೌದು ಹೌದು, ಯಾರು ಏನು ಮಾಡಿಲ್ಲ. ಹೌದು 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 ಹೌದ್ರಿಪ್ಪ.
ಏನ್ ಮಾಡ್ತಾರ್ರಿ?
ಮರುದಿವಸ ಎಲ್ಲ ಸಲಕರಣೆಗಳು ತೆಗೆದುಕೊಂಡು ಗಾಬರಿಗೊಂಡು ನಿಂತಿದ್ದಾರೆ ಸುತ್ತೆಲ್ಲ.
ಹೌದು.
ಶಬ್ದ ಪಾತಾಳದಲ್ಲಿ ಗುರು ಬೀರದೇವರು ಕೇಳ್ತಾರೆ ಮಾಳಿಂಗ ದೇವರಿಗೆ, ಮಗನೇ ನಾನು ಎಷ್ಟು ಕಾಡಿದ್ರೆ ಸಹಿತ ನನ್ನ ಬಿಟ್ಟು ಹೋಗುದಿಲ್ಲತ್ತ ನನ್ನ ಪಾದ ಮುಟ್ಟಿ ವಚನ ಕೊಡು, ನಿನ್ನ ಉದ್ಧಾರ ಮಾಡ್ತಾ ಇದ್ದೀನಿ ಅಂದ.
ಏನಂತ ಕೇಳ್ತಾರಪ್ಪ? ಹೌದು. ಹೌದು ಹೌದ್ರಿ.
ಅವಾಗ ಮಾಳಿಂಗ ದೇವರು ಹೇಳ್ತಾನೆ, ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರು ದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮಯ ಶ್ರೀ ಗುರುವೇ ನಮ ತಿಳಿದುಕೊಂಡು ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವರ್ಣ ವೇದದ ಜೈಘೋಷ ಆದ ಗುರುಗಳೇ.
ಹೌದು. ಹೌದು.
ಸಪ್ಪನಾರ್ಯರಾದರೂ ಹೇಳ್ತಾರೆ, ನಂಬು ನಂಬಲೆ ಮನವೇ ಹಂಬಲಿಸದಿರು ಬರಿದೆ, ನೆಂಬಿಗೆನೆ ಸಾಮಲೋಲಿಸೋದಕ್ಕೆ ಕಾರಣ ಅಂತ ಅವರು ಹೇಳ್ತಾರೆ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ ಹೇಳ್ಯಾರಿ.
ಬಸವಣ್ಣ ಹೇಳ್ತಾನೆ, ನೆಂಬಿ ಕರೆದೊಡೆ ಓ ಎಂಬನು ಶಿವನೇ ಅಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ.
ನಿನ್ನನ್ನು ನೆಂಬಿ ನಾನು ಅಪನೆಂಬಿಕೆ ಮಾಡಿ ಎಲ್ಲಿ ಹೋಗುವುದಿಲ್ಲ ಗುರುವೇ, ನನ್ನನ್ನು ಮುಟ್ಟಿ ಉದ್ಧಾರ ಮಾಡುವಂತ ಬೇಡಿಕೊಂಡ.
ಹೌದು. ಹೌದು ಹೌದ್ರಿ.
ಮೂಲ ತತ್ವದ ಉಪದೇಶಕರಣದಲ್ಲಿ ಹೇಳಿದ ಕ್ಷಣ ಏಳು ಗಜದ ಕಲ್ಲಾಗಿ ಬಿದ್ದರು ಶಬ್ದ ಪಾತಾಳದಲ್ಲಿ ಗುರು ಬೀರದೇವರು.
ಹೌದು ಹೌದ್ರಿಪ್ಪ. ಮುಂದೆ ಏನ್ ಮಾಡ್ತಾರ್ರಿ?
ಅಪಾರವಾದ ಶಕ್ತಿಯಿಂದ ಕಲ್ಲನ್ನೇ ತಗೊಂಡು ಮಾಳಿಂಗದೇವರ ಆ ಕೆರೆ ಒಳಗೆ ಎದ್ದ.
ಹೌದ್.
ಇಲ್ಲಿ ಜನಸಮೂಹದಾಗ ನಿಂತಿದ್ರಲ್ರಿ ಅವ್ರ ಅಣ್ಣನಾದಂತ ಜಕ್ಕಪ್ರಾಯ ಏನಂತ ಅನ್ನೋದಕ್ಕೆ ನೋಡಿ, ಸ್ವಾಮಿ ನಮ್ಮೈ ದೇವರ ಬಂದಾನ ಬನ್ನೀರೇ ಘೇ ಗುರುವೇ, ನಮ್ಮೈ ದೇವರ ಬಂದಾನ ಬನ್ನೀರೇ ಘೇ ಅನ್ನುವಂತ ಶಬ್ದ ಜಕ್ಕಪ್ರಾಯನ ಮುಖದಿಂದ ಬಂದಿದ್ದಿದ್ದು ಮೊದಲ.
ಏನಂತಾನ್ರಿಪ್ಪ? ಹೌದು. ಹೌದು ಹೌದ್ರಿಪ್ಪ.
ಹಾಲು ಮತಕ್ಕೆ ಇವತ್ತಿಗೆ ಹೊಸ ಶಕ್ತಿ ಬರ್ತಂತ ಹೇಳಿ ಈ ಡೊಳ್ಳಿನ ಸಂಘದವರೆಲ್ಲ ಮೊದಲು ದೇವ್ರಿಗೆ ಕರೆದೇ ಡೊಳ್ಳಿನ ಪದ ಹಾಡ್ತಾರೆ.
ಹೌದು. ಹೌದು ಹೌದ್ರಿಪ್ಪ.
ಒಬ್ಬೊಬ್ಬರಿಗೆ ನಮ್ಮ ದೇವ್ರ ಗೌಡಗದು ಡೊಳ್ಳಿನ ಪದ ಹಾಡಿದ್ರೆ ಜಗಲಿ ಮ್ಯಾಗಿನ ಕಂಚಿನ ಮೂರ್ತಿಗಳು ಕುಣದಾವ.
ಹೌದು.
ಹೀಗೆಲ್ಲ ಚೂಡಿದಾರ ಕಂಪನಿ ತಯಾರಾಗ್ಯಾವೆಲ್ಲ ವ್ಯವಹಾರದೊಳಗೆ ತಂದವು ಅವು ಪೂಜಾರಿಗಳು. ಏನು ಮಾಡೋದು?
ಹೌದು ಹೌದ್ರಿಪ್ಪ.
ಹಿಂದ ಜೇವ್ರಗೌಡರು ಮತ್ತು ಈ ನಮ್ಮ ನಿಡೂಣಿ ಸುರೇಶ್ ಅವ್ರಿಗೆ ಕುಲಕರ್ಣಿ ಅವರಿಗೆ ಬಾಗಲು ಹಾಕಿದ್ರೆ ಇಲ್ಲಿ ಹುಲಿಜಂತಿ ಒಳಗೆ ಅವನ ಕಟ್ಟಿನ ಪ್ರತ್ಯೇಕದ್ರೆ ಅದ್ರ ಮ್ಯಾಗ ಯಾರು ಹಾಡಂಗಿಲ್ಲ.
ಹೌದು, ಹಾಡಂಗಿಲ್ಲ.
ಅಲ್ಲಿ ತಯಾರಿದ್ದ ಸುರೇಶ.
ಹೌದು.
ಇಂಥ ಶಕ್ತಿ ಅದ ಬಾಲ್ ಮತದ ಹುಡುಗಟ್ಟಿಗೆ ಅಲ್ಲ. ಇವೆಲ್ಲ ಚೂಡಿದಾರ ಕಂಪ್ನಿ ತಯಾರಾಗಿ ಯಾವಾಗಾರ ಕಚ್ಚಿ ಬಿಚ್ಚಿ ಹಾಡ್ಕೋತ ಇವು ಎದ್ದು ಬಿಟ್ಟು ಅವ್ನು ಅವ್ನು ದಾರು ಕುಡ್ಕೋತ ಸುಳ್ಳು ಬಂಡಾರ ಏನೇನು ಹೇಳ್ಕೋತ.
ಹೌದು ಹೌದ್ರಿಪ್ಪ.
ಭಜನದಾಗನೇ ಇದ್ದಾರಿ ಮಾಸ್ತರ.
ಹ್ಞೂ ಸುಳ್ಳು ಸಿದ್ರೆ ತಯಾರಾಗ್ಯಾರಿ. ಅಪ್ಪ ನೀವು ಸಿಟಿಗೆ ಬಂದಿರಿ ಮತ್ತು ಯೂಟ್ಯೂಬ್ದವ್ರು ಪೂಜಾರಿಗಳು ಇದ್ದೀರಿ.
ಹೌದು. ಏ ಇಲ್ಲಿ ಊರಾಗ ಭಾಳ ಮಂದಿ ರೀ.
ಅದಕ್ಕೆ ಎಂಥ ಶಕ್ತಿ ರೀ ಅವರಲ್ಲಿ. ಬರೀ ಕಂಬಳಿ ಬೀಸಿದ್ರೆ ಮಳಿ ತಂದಾನ ಮಾಳಿಂಗರಾಯ.
ಹೌದು.
ಬಂದ್ ಆಗ್ಬೇಕಂದ್ರೆ ಬಂದ, ಚಾಲೋ ಆಗ್ಬೇಕಂದ್ರೆ ಚಾಲೋ.
ಹೌದು ಹೌದ್ರಿಪ್ಪ.
ಎಂಥ ಶಕ್ತಿ ಅವ್ರ ಬಲ್ಲಿ.
ಹೌದು.
ಅದಕ್ಕೆ ಒಂದೇ ನಾಲಿಗೆಲ್ಲಿ ತೀರ್ಲಾರ ವಿಷಯ ಏನೋ ಆ ಗುರುವಿಗಾಗಿ ಮಾಳಪ್ಪ ಹೆಗ್ಗೇರಿ ಕೆರಿ ಹಾರಿಕೊಂಡತ್ ನಮ್ಮ ಗುರುಗಳ ಮುದ್ರೆ ಇಟ್ಟಾರಲ್ಲ, ಅದಕ್ಕೆ ಏನೋ ವಿಸ್ತಾರ ಮಾಡ್ಬೇಕಾಯ್ತು.
ಹೌದು ಹೌದ್ರಿಪ್ಪ.
ಅದಕ್ಕೆ ಏನಂತಾರ ಅವರು? ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರುಣೆಯನ್ನು ಬಳಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರೇನ ಉಳ್ಕೊಂಡ. ಪಾಂಡವರಲ್ಲಿ ಹುಟ್ಟಿ
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರುಣೆನ ಬಳಕೊಂಡ, ಕೌರವರ ಬೆನ್ನ
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರುಣೆಯನ್ನು ಬಳಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರೇನು ಉಳ್ಕೊಂಡ.
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿದವನ ಹೆಸರೇ ಉಳಕೊಂಡ.
ಪಾಂಡವರ ಸೈನ್ಯ ಕಡಿಮೆ ಐತೆ ಅಂತ ಶಕುನಿ ತಿಳ್ಕೊಂಡ. ಹಿಂಡ ಅನೀತಿ ಹಂಡ ಮಕ್ಕಳ ಗುಡಾನೆ ಹೊಳಕೊಂಡ. ಪುಂಡ ಪಂಡರಿ ಪೇಚಿಗೆ ಸಿಕ್ಕು, ಪುಂಡ ಪಂಡ ಪೇಚಿಗೆ ಸಿಕ್ಕು ತನ್ನ ಅಭಿಮಾನ ಕಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿದನ
ಹೆಸರೇನು ಉಳಕೊಂಡ.
ಪಾಂಡವರಲ್ಲಿ ಹುಟ್ಟಿ
ಕೌರವರಲ್ಲಿ ಹೋಗಿ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿದವನ ಹೆಸರೇನು ಉಳಕೊಂಡ.
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣೆಯನ್ನು ಬಳಕೊಂಡ. ಕೌರವರ ಬೆನ್ನ
ಶಕುನಿ ಹತ್ತಿದವನ ಹೆಸರೇನು ಉಳಕೊಂಡ.
ಪಾಂಡವರಲ್ಲಿ ಹುಟ್ಟಿ
ಕೌರವರಲ್ಲಿ ಹೋಗಿ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿದವನ ಹೆಸರೇನು ಉಳಕೊಂಡ.
ಏ ದಶರಥ ರಾಜಾಗ ಬಿಟ್ಟಾಳ ಕೈಕೆ ಕೈವಚನ ತಕ್ಕೊಂಡ. ಮೋಸ ಹೋಗಿ ರಾಜ ಭಾಷೆ ಕೊಟ್ಟನೋ ವಚನ ಕಸಿಕೊಂಡ. ಮೋಸ ಮಾಡ್ಯಾರೆಂದು ಮನನು ಶಿಮನಿಯಾಗ, ಮೋಸ ಮಾಡ್ಯಾರ ಮನನು ಶಿಮನಿಯಾಗ ರಾಮೆಲ್ಲಿ ಮಕ್ಕೊಂಡ. ಕೌರವರ ಬೆನ್ನ
ಶಕುನಿ ಹತ್ತಿದವನ ಹೆಸರೇನು ಉಳಕೊಂಡ.
ಪಾಂಡವರಲ್ಲಿ ಹುಟ್ಟಿ
ಕೌರವರಲ್ಲಿ ಹೋಗಿ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿದವನ ಹೆಸರೇನು ಉಳಕೊಂಡ.
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣೆಯನ್ನು ಬಳಕೊಂಡ. ಕೌರವರ ಬೆನ್ನ ಶಕುನಿ
ಹೆಸರೇನು ಉಳಕೊಂಡ.
ಪಾಂಡವರಲ್ಲಿ ಹುಟ್ಟಿ
ಕೌರವರಲ್ಲಿ ಹೋಗಿ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿದವನ ಹೆಸರೇನು ಉಳಕೊಂಡ.
ಏ ಹರಿಚಂದ್ರಾಗ ವಿಶ್ವಾಮಿತ್ರ ಕಾಡಿ ನಿಮಿತ್ತ ಹೊತ್ತುಕೊಂಡ. ಕಾಡಿ ಕಾಡಿ ಕಡಿಗೊಮ್ಮ ತನ್ನ ತಪ್ಪು ತಾನೇ ಎತ್ತಗೊಂಡ. ವಿಕ್ರಮ ರಾಜಾಗ ಪರಿ ಪರಿ ಕಾಡಿ, ವಿಕ್ರಮ ರಾಜಾಗ ಪರಿ ಪರಿ ಕಾಡಿ ಶನಿಯನ್ನು ಕಿತ್ತುಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿ
ಹೆಸರೇನು ಉಳಕೊಂಡ.
ಪಾಂಡವರಲ್ಲಿ ಹುಟ್ಟಿ
ಕೌರವರಲ್ಲಿ ಹೋಗಿ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿದವನ ಹೆಸರೇನು ಉಳಕೊಂಡ.
ವಸದಿ ಒಳಗ ಹೆಸರಾದ ಅಂದೇವಾಡಿ ಹಿಂದ ಬೀರಗೊಂಡ. ಬೀರಗೊಂಡಗಾಗಿ ಮಾಳಪ್ಪ ಹೆಗ್ಗೇರಿ ಕೆರೆಯ ಹಾರಿಕೊಂಡ. ಹರದಾಸ್ ಗೈ ಬಿಸಾಗ ವಂಚಿಸಿ ಮಂಗಳೂರ, ಹರದಾಸ್ ಗೈ ಬಿಸಿ ವಂಚಿಸಿ ಮಂಗಳೂರು ದುರ್ಗ್ಯಾ ಸುಖ ಉಂಡ. ಕೌರವರ ಬೆನ್ನ
ಹೆಸರೇನು ಉಳಕೊಂಡ.
ಪಾಂಡವರಲ್ಲಿ ಹುಟ್ಟಿ
ಕೌರವರಲ್ಲಿ ಹೋಗಿ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಕರುಣನ ಬಳಕೊಂಡ ಕೌರವರ ಬೆಲ್ಲ ಶಕುನಿ ಹಸನೆ ಉಳ್ಕೊಂಡ.
ಅಂದ್ರ ರವಿ ಕಾಣಿಸಲಾದ ವಸ್ತು ಕವಿ ಕಂಡಿದ್ದಾನಂತ ಹೇಳ್ತಾರೆ, ಸುಳ್ಳಲ್ಲ.
ಹೌದ್ ಹೌದ್ರಿಪ್ಪ, ಹೆಂಗ್ರಿ?
ಅದು ಪಲಿಯೊಳಗೆ ಇಟ್ಟಿರ್ತಾರ, ಕೊನೆಯ ಶಬ್ದದೊಳಗೆ ಇಟ್ಟಿರ್ತಾರ ಅಮೂಲ್ಯವಾದ ವಿಷಯಗಳು.
ಹೌದು.
ಅಂಥ ಕವಿಗಳಿಗೆ ಸಹಿತ ಕೆಲವೊಂದು ಮೋಸ ಮಾಡುವಂಥ ಜನ ಆದ್ರೆ ಅದಕ್ಕೆ ಹೇಳ್ತಾರೆ ನೋಡ್ರಿ, ಉಸ್ತಾದ ಗೈ ವಿಷಯಾಗ ವಂಚಿಸಿ ಮಂಗಳೂರು ದುರ್ಗ್ಯಾ ಸುಖ ಉಂಡ ಅಂತೇಳಿ.
ಹೌದ್ ಹೌದ್ರಿಪ್ಪ, ಹೆಂಗ್ರಿ?
ಮಂಗಳೂರು ದುರ್ಯೋಧನ ಇದ್ ನೋಡ್ರಿ ಒಬ್ಬ ಅವ ಹೆತ್ತಿ ಅವರು ಪುಸ್ತಕಗಳು ಕಳು ಮಾಡಿ ಮಾಡಿ ಯಾರಿಗಾರೆ ಮಾರ ಮಾರಾಟಕ್ಕೆ ಮಾಡಿ ತನ್ನ ರಕ್ಷಣೆ ಮಾಡ್ಕೊಂಡ.
ಹೌದು.
ಅದಕ್ಕೆ ಅವ್ರು ಮುದ್ರಾದಾಗ ಹೇಳ್ಯಾರ, ಉಸ್ತಾದ ಗೈ ವಿಷಯಾಗ ವಂಚಿಸಿ ಮಂಗಳೂರು ದುರ್ಗ್ಯಾ ಸುಖ ಉಂಡ ಅಂತ ಹೇಳ್ಯಾರ.
ಏನ್ ಹೇಳ್ಯಾರಿ? ಹೌದ್ ಹೌದ್ರಿಪ್ಪ.
ಇರ್ಲಿ, ಅದಕ್ಕೆ ಏನ್ ಹೇಳ್ತಾರ ಅವರು, ಬೀರಗೊಂಡಗಾಗಿ ಮಾಳಪ್ಪ ಹೆಗ್ಗೇರಿ ಕೆರಿ ಹಾರಿಕೊಂಡ ಅಂತ ಹೇಳ್ತಾರ ಅವರು.
ಹೌದ್ ಹೌದ್ರಿಪ್ಪ, ಹೆಗ್ಗ್ಯಾರಿ ಕ್ಯಾರಿ ಹಾರಿಕೊಂಡ.
ಈ ವಾಕ್ಯದೊಳಗೆ ಇಡೀ ಹಾಲು ಮತದ ಭೇದನೆ ಅಡಿಗೆದಿರಿ ಅದ್ರಾಗ.
ಹೆಂಗ್ರಿಪ್ಪ?
ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಇಪ್ಪತ್ತೆಂಟು ದಿವ್ಯ ಆಗಮ ನೂರ ಎಂಟು ಉಪನಿಷತ್ತಾದಿಗಳು ತೆಗೆದು ನೋಡ್ರಿ, ಶಿಷ್ಯರೇ ಗುರುವಿಗಾಗಿ ದುಡ್ದಾರ.
ಏನ್ ಹೇಳ್ತಾವ್ರಿ?
ಹಾಲು ಮತದ ಜಾಡಿಯಲ್ಲಿ ಹಂಗಿಲ್ಲ. ನಾ ಎಷ್ಟು ಕಾಡಿದ್ರೆ ಸಹಿತ ನನಗೆ ಬಿಟ್ಟು ಹೋಗಲಾರ್ದಂತ ಒಬ್ಬ ಶಿಷ್ಯ ಬೇಕಂತೇಳಿ ಹನ್ನೆರಡು ಎಳ್ಳಿ ಇಪ್ಪತ್ನಾಲ್ಕು ವರ್ಷ ಅನುಷ್ಠಾನ ಮಾಡಿದ್ರು ದೇವಗಿರಿಯಲ್ಲಿ ಗುರು ಬೀರದೇವರು ಒಬ್ಬ ಮಾಳಪ್ಪ ಪಡ್ಕೊಳಕ.
ಹೌದ್ ಹೌದ್ ಹೌದ್ರಿಪ್ಪ, ಮುಂದೆ ಏನಾಯ್ತ್ರಿ? ಹೌದ್.
ಮೊದಲು ಹನ್ನೆರಡು ವರ್ಷ ಗತಿಸಿ ಹೋಯ್ತು.
ಹೌದು.
ಸಾಕ್ಷಾತ್ ಭಗವಂತನ ಬಂದು ತಥಾಸ್ತು ನಿನ್ನ ಭಕ್ತಿಗೆ ಮೆಚ್ಚಿನಪ್ಪ, ನಿನಗೇನು ಬೇಕು ವರು ಕೇಳು ಅಂದ.
ಹೌದು. ಹೌದ್ ಹೌದ್ರಿಪ್ಪ.
ಅವಾಗ ಹೇಳ್ತಾನೆ ಬೀರ್ಲಿಂಗೇಶ್ವರ, ನನಗೇನು ಬೇಕಾಗಿಲ್ಲ, ಜಗತ್ತದೊಳಗೊಂದು ಮೂರ್ ನಾಲ್ಕು ಮ ಚೀಲ ಜ್ವಾಳ ಬೆಳೆದು ಎಲ್ಲ ನಾವ ಮಗ ದೇವರನ್ನ ಕಂಪ್ನಿ ಭಾಳ ಇರ್ತಾವ್ರಿ.
ಹೌದ್ ಹೌದ್ರಿ. ಹೌದ್ ಹೌದ್ರಿಪ್ಪ. ಹೌದು, ಭಾಳ ಮಂದಿ ಯಾರು ಅಂತವ್ರಿ ಈಗ.
ಮತ್ತ ನಾ ಎಷ್ಟು ಕಾಡಿದ್ರೆ ಸಹಿತ ನನಗೆ ಬಿಟ್ಟು ಹೋಗಬಾರ್ದು ಅಂತ ಮಂದಮತಿಗಳಿಗೆ ಮಾತ್ರ ದೇವರು ಇಲ್ಲಿ ಅದಾನಂತ ತೋರ್ಸ ಒಬ್ಬ ಮಗ ಬೇಕಾಗ್ಯಾನ.
ಹೌದು, ಬಿಟ್ಟು ಹೋಗ್ಬಾರ್ದು. ಹೌದ್ ಹೌದ್ರಿಪ್ಪ.
ಅದು ನಿನಗೆ ಸಾಧ್ಯ ಇದ್ರೆ ಕೊಡು, ಇಲ್ಲದಿದ್ರೆ ಜಾವ ಅಂದವ ಪರಮಾತ್ಮಿಗೆ.
ಹೋಗ್ಬೇಕಂದ್ರ.
ಹುಡುಗಟ್ಟಿಗೆ ಮಾತಲ್ಲ.
ಹೌದ್.
ಈ ಬೀರ್ಲಿಂಗೇಶ್ವರ ಮಾರ್ಗ ನಮಗೆ ಎಲ್ಲಿ ಹಿಡಿದು ಗುರ್ತದಂದ್ರ ಆಂಧ್ರಾದೇವಿ ಆನಂದರಾಯ ಅವರಿಂದ ತ್ರಿಪುರೇಶ್ವರ ಅರಸ, ತ್ರಿಪುರೇಶ್ವರ ಅರಸನಿಂದ ಏಳು ಮಂದಿ ಹೆಣ್ಮಕ್ಳು, ಕಡಿಹುಟ್ಟು ಕಮಲಮ್ಮನಿಂದ ಆಕಾಶ ಬ್ರಹ್ಮ, ಆಕಾಶ ಬ್ರಹ್ಮನಿಂದ ಬೀರ್ಲಿಂಗೇಶ್ವರ.
ಎಲ್ಲಿದಿಂದ ಗೊತ್ತದ್ರಿಪ್ಪ? ಹೌದು. ಹೌದ್ ಹೌದ್ರಿಪ್ಪ.
ಇದು ಬೀರಣ್ಣದೇವರ ಮಾರ್ಗ.
ಹೌದ್.
ಇನ್ನು ಮಾಳಿಂಗರಾಯನ ಮಾರ್ಗ ಅಂದ್ರೆ ಇವರು ಏಳು ತಲೆ ಧರ್ಮರು, ಇವರು ಆವರಂಗ ಪಟ್ಟಣದವರು ಮೊದಲ.
ಹೌದ್ ಹೌದ್ರಿಪ್ಪ.
ಆವರಂಗ ಪಟ್ಟಣದ ಆದಿರಾಯನ ಮಕ್ಕಳು ಆಜಗರಾಯ, ಬೀಜಗರಾಯ, ಕೆಂಚಗೌಡ, ಕರಿಗೌಡ, ಆಲಕರಾಯ, ಪಾಲಕರಾಯ, ಜಂಬಕರಾಯ, ಬೊಂಬಕರಾಯ, ತುಕ್ಕಪ್ರಾಯ, ಸ್ವಾಮರಾಯ ತಿಳಿದುಕೊಂಡು ಇದು ಏಳು ತಲೆ ಧರ್ಮರ ಮಾರ್ಗ.
ಹೌದ್ ಹೌದ್ರಿ.
ಈ ಏಳು ತಲೆ ಧರ್ಮರಿಗೆ ಪೂರ್ವಿಯಲ್ಲಿ ಗುರು ಗೋರಖನಾಥ, ಮಾಳಪ್ಪ ದೇವರಿಗೆ ಒಬ್ಬರಿಗೆ ಸಂಬಂಧಪಟ್ಟವರು ಬೀರ್ಲಿಂಗೇಶ್ವರರು.
ಹೌದ್. ಹೌದು.
ಆವಾಗ ಭಗವಂತ ಹೇಳಿದ, ನೀನು ಇನ್ನೂ ಹನ್ನೆರಡು ವರ್ಷ ಇಲ್ಲೇ ಕುಂಡ್ರು, ನಿನ್ನ ಶಿಷ್ಯೋತ್ತಮ ಎಲ್ಲಿ ಹುಟ್ಟಿ ಏನು ಕಾಯಕ ಮಾಡ್ತಾನೆ ಅನ್ನೋದು ನಾ ಬಂದು ಹೇಳ್ತೀನಿ ಅಂತ ಹೇಳಿ ಭಗವಂತ ಅದೃಶ್ಯ ಆದ.
ಹೌದು. ಹೌದ್ ಹೌದ್ರಿಪ್ಪ, ಮುಂದೆ ಏನೈತ್ರಿ?
ಈ ಏಳು ತಲೆ ಧರ್ಮದ ಪವಿತ್ರ ಮಾರ್ಗದಲ್ಲಿ ಹುಟ್ಟಿ ಬಂದ ತುಕ್ಕಪ್ರಾಯ ಅಮೃತಬಾಯಿಗಳ ಪುಣ್ಯ ದಂಪತಿಗಳ ಹೃದಯದಿಂದ ಜಕ್ಕಪ್ರಾಯ ಮಾಳಿಂಗರಾಯ ಅಂತ ಇಬ್ಬರು ಅಣ್ಣತಮ್ಮರು ಹುಟ್ಟಿ ಬಂದರು.
ಹೌದ್. ಹೌದ್ ಹೌದ್ರಿಪ್ಪ.
ಜಕ್ಕಪ್ರಾಯ ಮಾಳಿಂಗರಾಯ ಹ್ಯಾಂಗಿದ್ರಿ? ನಾವು ಈ ಸದ್ಯ ಮಂದಿ ಮಕ್ಕಳು ಇದ್ದೀವಿ ಅಂದ್ರೆ ಮುಖಾರೇ ಬ್ಯಾರೆ ಅದಾವ, ಧ್ವನಿಯರೇ ಬ್ಯಾರೆ ಅದ, ನಡಿಗೆರೇ ಬ್ಯಾರೆ ಅದ.
ಹೆಂಗ್ರಿಪ್ಪ? ಹೌದ್ ಹೌದ್ರಿಪ್ಪ.
ಯಾವ ಜಕ್ಕಪ್ಪ ಯಾವ ಮಾಳಿಂಗರಾಯ ಗುರುತಾಗ್ತಿದಿಲ್ಲ, ಒಂದೇ ನಮೂನಿ ಇದ್ರತ್ತ ಅವರು. ಅವ್ರು ಹುಟ್ಟದ ಒಂದು ಹತ್ತು ಹನ್ನೆರಡು ಹದಿಮೂರು ವರ್ಷದವ್ರು ಆಗಿರ್ಬಹುದು.
ಹೌದ್.
ಆ ಹೆಗ್ಗೇರಿ ಕೆರೆಬಲ್ಲಿ ಬಾಣಬತ್ತನೆಗಳನ್ನು ತೆಗೆದುಕೊಂಡು ಬೇಟೆಯಾಡೋಗೋಸ್ಕರ ಅಲೆದಾಡ್ತಿದ್ರು. ಅವಾಗ ಭಗವಂತ ಆಕಾಶವಾಣಿ ಆಯಿತು, ನೋಡಪ್ಪ ನೀನು ಶಿಶೋತ್ತಮ ಮಾತ್ರ ಅಲ್ಲಿ ಹೆಗ್ಗೇರಿ ಕೆರೆಬಲ್ಲಿ ಬೇಟೆ ಆಡ್ಲಕ್ ಬಂದನ, ಅವನಿಗೆ ಹ್ಯಾಂಗೆ ಕರ್ಕೊಂಡು ಹೋಗ್ತೀನಿ ನೋಡೋದು ನಿನ್ನ ಕರ್ತವ್ಯ ಅಂತ ಹೇಳ.
ಏನಂತ ಆಕಾಶವಾಣಿ ಆತ್ರಿಪ್ಪ? ಹೌದು ಹೌದು ಹೌದ್ರಿ.
ಯಾವಾಗ ನನ್ನ ಶಿಷ್ಯೋತ್ತಮ ಬ್ಯಾಟಿ ಆಡ್ಲಕ್ ಬಂದಾನಂದ್ರೆ ನಾನೇ ಒಂದು ಎರಳಿ ರೂಪ ಧಾರಣ ಮಾಡ್ಕೋಬೇಕಂದ ಚಿಗರಿ ರೂಪ ಧಾರಣ ಮಾಡಿಕೊಂಡು ಇಬ್ರು ಅಣ್ಣತಮ್ಮರ ಮುಂದೆ ಹಾಯ್ದು ಪಾಸ್ ಆಗಿಬಿಟ್ರು.
ಹೌದು ಹೌದ್ ಹೌದ್.
ಅವಾಗ ಹೇಳ್ತಾನ ತಮ್ಮನಾದಂಥ ಮಾಳಿಂಗ ದೇವರು ಅಣ್ಣಗೆ ಹೇಳ್ತಾನ ಜಕ್ಕಪ್ಪರಾಗ, ಅಣ್ಣ ನೀ ಸಾವಧಾನದಿಂದ ಬಾ, ಹೈರಾಣ ಆಗ್ಬೇಡ.
ಏನ್ ಹೇಳ್ತಾರ್ರಿ? ಸಮಾಧಾನ್ಲೆ ಬಾ.
ಈ ಎರಳಿ ಶಬ್ದ ಪಾತಾಳದಲ್ಲಿ ಹೋದ್ರು ಸರಿ, ಆಕಾಶದಲ್ಲಿ ಹೋದ್ರು ಸರಿ, ಮರಳಿ ಜನನೀಯ ಗರ್ಭದಲ್ಲಿ ಹೋದ್ರು ಸಹಿತ ಅದಕ್ಕೆ ಸೀಳಿ ತರ್ತೀನಿ, ನೀ ಹೈರಾಣ ಆಗಬೇಡ ಅಂದವನೇ ಬೆನ್ನ ಹತ್ತಿ ಬಿಟ್ಟ.
ಹೌದ್ ಹೌದ್ ಹೌದ್ರಿಪ್ಪ. ಏನೈತ್ರಿ ಮುಂದ?
ಅವ ಮಾಯಕವಾರ ದೇವ್ರು ಇವನ ಕೈಯಾಗ ಹೆಂಗ್ ಸಿಗ್ತಾನ್ರಿ?
ಹೌದ್, ಏನ್ ಮಾಡ್ತಾರ್ರಿ?
ಹೆಗ್ಗೇರಿ ಕೆರೆ ಒಳಗೆ ಹಾರ್ಕೊಂಡ್ ಬಿಡು ಚಿಗರಿ.
ಹೌದ್.
ನನ್ನ ಕೈ ಒಳಗಿಂದ ಎರಳಿ ಪಾಸ್ ಆಯ್ತ ತಿಳ್ಕೊಂಡು ಬೆನ್ನಿಂದ ಮಾಳಪ್ಪ ದೇವರು ಹಾರ್ಕೊಂಡು ಬಿಟ್ಟ.
ಏನೈತ್ರಿ ಅವಾಗ?
ತನ್ನ ಶಿಷ್ಯೋತ್ತಮನ ತೆಗೆದುಕೊಂಡು ಶಬ್ದ ಪಾತಾಳ ಕೇಳಿದ್ರು ಗುರು ಬೀರ ದೇವರು.
ಹೌದ್ ಹೌದ್ರಿ.
ಅವಾಗ ಅಣ್ಣನಾದಂಥ ಜಕ್ಕಪ್ರಾಯ ಹತ್ತತ್ತು ಕಣ್ಣು ನಿಂಬಿ ಹೋಳಿನಂತೆ ಆಗಿ ಹೊತ್ತು ಮುಳುಗು ಸಮಯದಲ್ಲಿ ಹೇಳ್ತಾ ಇದ್ದ, ನಮ್ಮ ನನ್ನ ತಮ್ಮನಾದಂಥ ಮಾಳಿಂಗನಿಗೆ ಯಾವ ಮೃಗಜಾತಿ ಕೆರೆ ಒಳಗೆ ಒಯ್ದು ಹತ್ಯೆ ಮಾಡಿಬಿಡ್ತು ಅಂತ ಹೇಳ.
ಹೌದ್ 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 ಹೌದ್ರಿ.
ಉಪ್ಪಿಗಿಂತ ರುಚಿ ಇಲ್ಲ, ಮಾತಿಗಿಂತ ಬಂಧು ಇಲ್ಲ. ತನ್ನ ಪೂರ್ವೀಯ ಗೋರಖನಾಥ ಆದಂಥ ಗೋರಖನಾಥನ ಜಗಲಿಗೆ ತಲೆ ಕೊಟ್ಟು ಮಲಗಿಕೊಂಡಿದ್ದಳು ತಾಯಮ್ಮ.
ಏನಾತ್ರಿ ಅವಾಗ?
ಸ್ವಪ್ನವಶ್ಯ ಆಗ್ತದ ತಾಯಿಗೆ, ಅಮ್ಮ ನನಗೆ ಯಾರೂ ಐದು ಬಳ ಹಚ್ಚಿ ಏನೂ ಮಾಡೇ ಇಲ್ಲ, ನಾಳೆಗೆ ನೀವು ಎಲ್ಲ ಪ್ರಮುಖ ವ್ಯಕ್ತಿಗಳನ್ನು ಕರ್ಕೊಂಡು ಏಳು ಬಂಡಿ ಅನ್ನ, ಏಳ್ನೂರು ತೆಂಗಿನಕಾಯಿ, ಏಳ್ನೂರು ನಿಂಬೆ ಹಣ್ಣ, ಇವೆಲ್ಲ ಸಾಹಿತ್ಯಗಳನ್ನು ನೀವು ತಗೊಂಡು ಹೆಗ್ಗೇರಿ ಕೆರೆಗೆ ಬರೀ, ನನ್ನ ಹಾಲು ಮತದ ದೇವರಿಗೆ ನಾನು ತಗೊಂಡು ಹೇಳ್ತೀನಿ ಅಂದವ.
ಹೌದು ಹೌದು, ಯಾರು ಏನು ಮಾಡಿಲ್ಲ. ಹೌದು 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 ಹೌದ್ರಿಪ್ಪ. ಮುಂದೆ ಏನ್ ಮಾಡ್ತಾರ್ರಿ?
ಮರುದಿವಸ ಎಲ್ಲ ಸಲಕರಣೆಗಳು ತೆಗೆದುಕೊಂಡು ಗಾಬರಿಗೊಂಡು ನಿಂತಿದ್ದಾರೆ ಸುತ್ತೆಲ್ಲ.
ಹೌದು.
ಶಬ್ದ ಪಾತಾಳದಲ್ಲಿ ಗುರು ಬೀರದೇವರು ಕೇಳ್ತಾರೆ ಮಾಳಿಂಗ ದೇವರಿಗೆ, ಮಗನೇ
ಏನಂತ ಕೇಳ್ತಾರಪ್ಪ?
ನಾನು ಎಷ್ಟು ಕಾಡಿದ್ರೆ ಸಹಿತ ನನ್ನ ಬಿಟ್ಟು ಹೋಗುದಿಲ್ಲತ್ತ ನನ್ನ ಪಾದ ಮುಟ್ಟಿ ವಚನ ಕೊಡು, ನಿನ್ನ ಉದ್ಧಾರ ಮಾಡ್ತಾ ಇದ್ದೀನಿ ಅಂದ.
ಹೌದ್ ಹೌದ್ ಹೌದ್ರಿ.
ಅವಾಗ ಮಾಳಿಂಗ ದೇವರು ಹೇಳ್ತಾನೆ, ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರು ದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮಯ ಶ್ರೀ ಗುರುವೇ ನಮ ತಿಳಿದುಕೊಂಡು ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವರ್ಣ ವೇದದ ಜೈಘೋಷ ಆದ ಗುರುಗಳೇ.
ಹೌದು ಹೌದ್
ಸಪ್ಪನಾರ್ಯರಾದರೂ ಹೇಳ್ತಾರೆ, ನಂಬು ನಂಬಲೆ ಮನವೇ ಹಂಬಲಿಸದಿರು ಬರಿದೆ, ನೆಂಬಿಗೆನೆ ಸಾಮಲೋಲಿಸೋದಕ್ಕೆ ಕಾರಣ ಅಂತ ಅವರು ಹೇಳ್ತಾರೆ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ, ಹೇಳ್ಯಾರಿ.
ಬಸವಣ್ಣ ಹೇಳ್ತಾನೆ, ನೆಂಬಿ ಕರೆದೊಡೆ ಓ ಎಂಬನು ಶಿವನೇ ಅಂತ ಹೇಳ್ತಾರೆ.
ಹೌದ್ ಹೌದ್ರಿಪ್ಪ.
ನಿನ್ನನ್ನು ನೆಂಬಿ ನಾನು ಅಪನೆಂಬಿಕೆ ಮಾಡಿ ಎಲ್ಲಿ ಹೋಗುವುದಿಲ್ಲ ಗುರುವೇ, ನನ್ನನ್ನು ಮುಟ್ಟಿ ಉದ್ಧಾರ ಮಾಡುವಂತ ಬೇಡಿಕೊಂಡ.
ಹೌದು ಹೌದ್ ಹೌದ್ರಿ.
ಮೂಲ ತತ್ವದ ಉಪದೇಶ ಕರ್ಣದಲ್ಲಿ ಹೇಳಿದ ಕ್ಷಣ ಏಳು ಗಜದ ಕಲ್ಲಾಗಿ ಬಿದ್ದರು ಶಬ್ದ ಪಾತಾಳದಲ್ಲಿ ಗುರು ಬೀರದೇವರು.
ಹೌದ್ ಹೌದ್ರಿಪ್ಪ. ಮುಂದೆ ಏನ್ ಮಾಡ್ತಾರ್ರಿ?
ಅಪಾರವಾದ ಶಕ್ತಿಯಿಂದ ಕಲ್ಲನ್ನೇ ತಗೊಂಡು ಮಾಳಿಂಗದೇವರ ಆ ಕೆರೆ ಒಳಗೆ ಎದ್ದ.
ಹೌದ್.
ಇಲ್ಲಿ ಜನಸಮೂಹದಾಗ ನಿಂತಿದ್ರಲ್ರಿ ಅವ್ರ ಅಣ್ಣನಾದಂತ ಜಕ್ಕಪ್ರಾಯ ಏನಂತ ಅನ್ನೋದಕ್ಕೆ ನೋಡಿ, ಸ್ವಾಮಿ ನಮ್ಮೈ ದೇವರ ಬಂದಾನ ಬನ್ನೀರೇ ಘೇ ಗುರುವೇ ನಮ್ಮೈ ದೇವರ ಬಂದಾನ ಬನ್ನೀರೇ ಘೇ ಅನ್ನುವಂತ ಶಬ್ದ ಜಕ್ಕಪ್ರಾಯನ ಮುಖದಿಂದ ಬಂದಿದ್ದಿದ್ದು ಮೊದಲ.
ಏನಂತಾನ್ರಿಪ್ಪ? ಹೌದು. ಹೌದ್ ಹೌದ್ರಿಪ್ಪ.
ಹಾಲು ಮತಕ್ಕೆ ಇವತ್ತಿಗೆ ಹೊಸ ಶಕ್ತಿ ಬರ್ತಂತ ಹೇಳಿ ಈ ಡೊಳ್ಳಿನ ಸಂಘದವರೆಲ್ಲ ಮೊದಲು ದೇವ್ರಿಗೆ ಕರೆದೇ ಡೊಳ್ಳಿನ ಪದ ಹಾಡ್ತಾರೆ.
ಹೌದು. ಹೌದ್ ಹೌದ್ರಿಪ್ಪ.
ಒಬ್ಬೊಬ್ಬರಿಗೆ ನಮ್ಮ ದೇವ್ರ ಗೌಡಗದು ಡೊಳ್ಳಿನ ಪದ ಹಾಡಿದ್ರೆ ಜಗಲಿ ಮ್ಯಾಗಿನ ಕಂಚಿನ ಮೂರ್ತಿಗಳು ಕುಣದಾವ.
ಹೌದು.
ಈಗೆಲ್ಲ ಚೂಡಿದಾರ ಕಂಪನಿ ತಯಾರಾಗ್ಯಾವ, ಎಲ್ಲ ವ್ಯವಹಾರದೊಳಗೆ ತಂದವ ಅವು ಪೂಜಾರಿಗಳು. ಏನು ಮಾಡೋದು?
ಹೌದ್ ಹೌದ್ರಿಪ್ಪ.
ಹಿಂದ ಜೇವ್ರಗೌಡರು ಮತ್ತು ಈ ನಮ್ಮ ನಿಡೂಣಿ ಸುರೇಶ್ ಅವ್ರಿಗೆ ಕುಲಕರ್ಣಿ ಅವರಿಗೆ ಬಾಗಲು ಹಾಕಿದ್ರೆ ಇಲ್ಲಿ ಹುಲಿಜಂತಿ ಒಳಗೆ ಅವನ ಕಟ್ಟಿನ ಪ್ರತ್ಯೇಕದ್ರೆ ಅದ್ರ ಮ್ಯಾಗ ಯಾರು ಹಾಡಂಗಿಲ್ಲ.
ಹೌದು, ಹಾಡಂಗಿಲ್ಲ.
ಅಲ್ಲಿ ತಯಾರಿದ್ದ ಸುರೇಶ.
ಹೌದು.
ಇಂಥ ಶಕ್ತಿ ಅದ ಬಾಲ್ ಮತದ ಹುಡುಗಟ್ಟಿಗೆಲ್ಲ. ಇವೆಲ್ಲ ಚೂಡಿದಾರ ಕಂಪ್ನಿ ತಯಾರಾಗಿ ಯಾವಾಗಾರ ಕಚ್ಚಿ ಬಿಚ್ಚಿ ಹಾಡ್ಕೋತ ಇವು ಎದ್ದು ಬಿಟ್ಟು ಅವ್ನು ಅವ್ನು ದಾರು ಕುಡ್ಕೋತ ಸುಳ್ಳು ಬಂಡಾರ ಏನೇನು ಹೇಳ್ಕೋತ.
ಹೌದ್ ಹೌದ್ರಿಪ್ಪ.
ಭಜನದಾಗನೇ ಇದ್ದಾರಿ ಮಾಸ್ತರ.
ಹ್ಞೂ ಸುಳ್ಳು ಸಿದ್ರೆ ತಯಾರಾಗ್ಯಾರಿ. ಅಪ್ಪ ನೀವು ಸಿಟಿಗೆ ಬಂದಿರಿ ಮತ್ತು ಯೂಟ್ಯೂಬ್ದವ್ರು ಪೂಜಾರಿಗಳು ಇದ್ದೀರಿ.
ಹೌದು. ಏ, ಇಲ್ಲಿ ಊರಾಗ ಭಾಳ ಮಂದಿ ರೀ.
ಅದಕ್ಕೆ ಎಂಥ ಶಕ್ತಿ ರೀ ಅವರಲ್ಲಿ. ಬರೀ ಕಂಬಳಿ ಬೀಸಿದ್ರೆ ಮಳಿ ತಂದಾನ ಮಾಳಿಂಗರಾಯ.
ಹೌದು.
ಬಂದ್ ಆಗ್ಬೇಕಂದ್ರೆ ಬಂದ, ಚಾಲೋ ಆಗ್ಬೇಕಂದ್ರೆ ಚಾಲೋ.
ಹೌದ್ ಹೌದ್ರಿಪ್ಪ.
ಎಂಥ ಶಕ್ತಿ ಅವ್ರ ಬಲ್ಲಿ.
ಹೌದು.
ಅದಕ್ಕೆ ಒಂದೇ ನಾಲಿಗೆಲ್ಲಿ ತೀರ್ಲಾರ ವಿಷಯ ಏನೋ ಆ ಗುರುವಿಗಾಗಿ ಮಾಳಪ್ಪ ಹೆಗ್ಗೇರಿ ಕೆರಿ ಹಾರಿಕೊಂಡತ್ ನಮ್ಮ ಗುರುಗಳ ಮುದ್ರೆ ಇಟ್ಟಾರಲ್ಲ, ಅದಕ್ಕೆ ಏನೋ ವಿಸ್ತಾರ ಮಾಡ್ಬೇಕಾಯ್ತು.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಏನಂತಾರ ಅವರು?
ಏನಂತಾರಪ್ಪ?
ವಸದಿ ಒಳಗ ಹೆಸರಾದ ಅಂದೇವಾಡಿ ಹಿಂದ ಬೀರಗೊಂಡ, ಬೀರಗೊಂಡಗಾಗಿ ಮಾಳಪ್ಪ ಹೆಗ್ಗೇರಿ ಕೆರಿಯ ಹಾರಿಕೊಂಡ. ಉಸ್ತಾದ್ ಗೈ ಬಿಸಾಗ ವಂಚಿಸಿ ಜಗದಾಗ, ಉಸ್ತಾದ್ ಗೈ ಬಿ ವಂಚಿಸಿ ಜಗದಾಗ ಯಾವೇನು ಸುಖ ಉಂಡ. ಕೌರವರ ಬೆನ್ನ ಶಕುನಿ ಹತ್ತಿದ
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿದ ಹೆಸರೇನು ಉಳ್ಕೊಂಡ.
ಪಾಂಡವರಲ್ಲಿ ಹುಟ್ಟಿ ಆ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿದ ಹೆಸರೇನು ಉಳ್ಕೊಂಡ.
ಪಾಂಡವರಲ್ಲಿ ಹುಟ್ಟಿ ಕೌರವರ ಬಲಿ.